ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು. ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮದ ವಿಶೇಷ ಸಂಚಿಕೆ, ಪ್ರಶ್ನೋತ್ತರದ ಸಂಚಿಕೆ, ಐದುನೂರ ಇಪ್ಪತ್ತೈದನೆಯ ಪ್ರಯುಕ್ತ ಒಂದು ವಿಶೇಷ ಸಂಚಿಕೆ. ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳು ನಮಗೆ ಹೇಳಿಕೊಟ್ಟ ಹಾಗೆ ಮಹಾಭಾರತದ ಕುರಿತಾಗಿ ನಿಮ್ಮಲ್ಲಿ ಉದ್ಭವಿಸಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಕೂಡ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ಕಾರ, welcome to the show.
ನಮಸ್ತೆ.
ಪ್ರಶ್ನೋತ್ತರ ಸಂಚಿಕೆಯಲ್ಲಿ ಸುಮಾರು ಪ್ರಶ್ನೆಗಳು ಬಂದಿವೆ. ನಮ್ಮ ಪುನೀತ್ ಅವರೊಂದಷ್ಟು ಪ್ರಶ್ನೆಗಳನ್ನ ಕಳಿಸಿದ್ದಾರೆ. ನಾವು ಕೆಲವೊಂದು ಪ್ರಶ್ನೆಗಳನ್ನ ಒಂದು ಕ್ಲಬ್ ಮಾಡಿ ನಾನು ಆ ಥರ ತಗೋತಾ ಇದ್ದೀನಿ. ಮೊದಲಿಗೆ ಮೂರು ಪ್ರಶ್ನೆಗಳು ಅಥವಾ ಮೂರು ಅನಿಸಿಕೆಗಳು ಅಂತಲೇ ಹೇಳ್ಬೋದು ಇದನ್ನು. ಒಂದು ಅವಿನಾಶ್ ಅನ್ನೋರು ಬರೆದಿದ್ದಾರೆ. ಈ ಸಂಚಿಕೆಯನ್ನು ನೋಡಿದರೆ ಪ್ರಾಯಶಃ ಕಳೆದ ಒಂದೆರಡು ಸಂಚಿಕೆಗಳನ್ನ ನೋಡಿರ್ಬೋದು ಅವರು. ಈ ಸಂಚಿಕೆ ನೋಡಿದರೆ ಕೃಷ್ಣ ಇಲ್ಲದೆ ಕರ್ಣನನ್ನು ಎದುರಿಸಲು ಅರ್ಜುನನಿಗೆ ಸಾಧ್ಯವಾಗ್ತಾ ಇರಲಿಲ್ಲ, ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ. ಇದು ಒಂದು ಅಭಿಪ್ರಾಯ ಇದ್ದರೆ, ಇನ್ನು ಈ ಇಬ್ಬರು ಜನ ಇನ್ನು ಇದರ ಇದರ ತದ್ವಿರುದ್ಧ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಅರ್ಜುನ, ಅಭಿಮನ್ಯು, ಸಾತ್ಯಕಿ, ಭೀಮ ಮತ್ತು ಗಂಧರ್ವರು ಕರ್ಣನನ್ನು ಯುದ್ಧದಲ್ಲಿ ಸೋಲಿಸಿದ್ದಾರೆ. ಕರ್ಣ ವೀರನೇ ಆದರೂ ಈ ಎಲ್ಲ ಯುದ್ಧಗಳು ಆತನ ವೈಫಲ್ಯವನ್ನು ಎತ್ತಿ ತೋರಿಸ್ತವೆ. ನಮ್ಮ ಧಾರಾವಾಹಿಗಳು ಕರ್ಣನನ್ನು ತುಂಬಾ ವೈಭವೀಕರಿಸಿ ತೋರಿಸಿದ್ದಾರೆ ಅನ್ನೋದು ಅವರ ಒಂದು ಪ್ರಶ್ನೆ, ಅದು ಅನಿಸಿಕೆ. ಸದ್ಗಮಯ ಅನ್ನೋದು ಅನ್ನೋರು ಈ ಅನಿಸಿಕೆ ತಿಳಿಸಿದ್ದಾರೆ. ಮೂರನೇದು ಲಕ್ಕನ್ ಅನ್ನೋರು, ಅರ್ಜುನ ಕೃಷ್ಣ ಇಲ್ಲದೆ ಹಲವಾರು ಬಾರಿ ಕರ್ಣನನ್ನು ಸೋಲಿಸಿದಾನೆ, ಆದರೆ ಕೊಂದಿಲ್ಲ. ಈ ಅನಿಸಿಕೆಗಳ ಬಗ್ಗೆ ಅಂದರೆ ಕೃಷ್ಣ ಇಲ್ಲದೆ ಇದ್ರೆ ಕರ್ಣನನ್ನು ಸೋಲ್ಸಕ್ಕಾಗ್ತಾ ಇರಲಿಲ್ಲ ಅನ್ನೋದು ಒಂದಾದರೆ, ಅದರ ವಿರುದ್ಧ ಅಭಿಪ್ರಾಯಗಳನ್ನ ಕೂಡ ಅವರೇ ಹೇಳಿದ್ದಾರೆ ತಮ್ಮ ಅನಿಸಿಕೆ.
ಈಗ ಎಲ್ಲಿ ಕರ್ಣ ವಧೆ ಆಯಿತು, ಈ ಹಂತದಲ್ಲಿ ಕೃಷ್ಣನ ಪೂರ್ಣ ಸಹಕಾರ ಅನ್ನೋದು ಅರ್ಜುನನಿಗಿದ್ದೇ ಇತ್ತು ಅನ್ನೋದಂತೂ ನಿಶ್ಚಿತ. ಯಾಕೆಂದರೆ ಕರ್ಣ ವಧೆಗೆ ಅರ್ಜುನನ ಮನಸ್ಸನ್ನು ಸಿದ್ಧಪಡಿಸಿದ ಕೆಲಸವನ್ನು ಕೃಷ್ಣ ಮಾಡಿದ್ದಾನೆ.
ಎಸ್ ಎಸ್
ಅದನ್ನು ಎರಡು ಮೂರು ಬಾರಿ ಮಾಡಿದ್ದಾನೆ. ಮತ್ತು ಕರ್ಣ ಸಮಯ ಕೇಳಿದ ಹೊತ್ತಿನಲ್ಲಿ ಕೃಷ್ಣ ಇಲ್ಲದೇ ಇದ್ದಿದ್ದರೆ ಅರ್ಜುನ ಸಮಯ ಕೊಡ್ತಾ ಇದ್ನೋ ಏನೋ.
ಕರೆಕ್ಟ್.
ಯಾಕೆಂದರೆ ಅದು ಸಹಜವಾಗಿ ಆ ಯಾವುದೇ ವೀರ ಆದರೂ ಇನ್ನೊಬ್ಬ ಸಮಯ ಕೇಳಿದಾಗ ಕೊಡ್ತಾರೆ. ಸಮಯ ಕೊಡದೆ ಕೊಲ್ಲಬೇಕು ಅನ್ನುವಂಥ ಸಿಟ್ಟನ್ನು ಅರ್ಜುನನಿಗೆ ಬರುವಂತೆ ಮಾಡಿದ್ದು ಕೃಷ್ಣ. ಹಾಗಾಗಿ ಪ್ರಾಯಶಃ ಕೃಷ್ಣ ಅಲ್ಲಿಲ್ಲದೆ ಇದ್ದಿದ್ರೆ ಸಮಯ ಸಿಕ್ತಿತ್ತೇನೋ, ಸಮಯ ಸಿಕ್ಕಿದಾಗ ಯುದ್ಧ ಬೇರೆ ಸ್ವರೂಪಕ್ಕೆ ತೆಗೆದುಕೊಂಡು ಹೋಗ್ತಿತ್ತು ಅನ್ನೋದು ಒಂದು. ಕರ್ಣ ಸರ್ಪಾಸ್ತ್ರ ಬಿಟ್ಟಾಗ ಅರ್ಜುನನನ್ನು ರಕ್ಷಣೆ ಮಾಡಿದ್ದು ಕೃಷ್ಣ. ಅವನ ರಥವನ್ನು ಕೆಳಗೆ ತಳ್ಳಿ ಅದರ ಮೂಲಕ ಅವನ ಕಿರೀಟ ಮಾತ್ರ ಹೋಗುವಂತೆ ಮಾಡಿದ್ದು ಕೃಷ್ಣ.
ಹ್ಞೂ ಹ್ಞೂ
ಹಾಗಂತ ಕೃಷ್ಣ ಹಾಗೆ ಮಾಡದೇ ಇದ್ದಿದ್ರೆ ಅರ್ಜುನನ ಕತ್ತನ್ನು ಅದು ಕತ್ತರಿಸ್ತಿತ್ತು ಅಂತ ಹೇಳೋಕ್ಕೂ ಆಗಲ್ಲ. ಯಾಕೆಂದರೆ ಗುರಿ ಇಟ್ಟಾಗಲೇ ಶಲ್ಯ ಹೇಳಿದ್ದ, ನೀನಿಟ್ಟ ಗುರಿ ಅವನ ಕತ್ತಿಗಿಲ್ಲ, ಅದು ಅವನ ಶಿರಸ್ಸನ್ನು ಕತ್ತರಿಸೋಲ್ಲ, ಗುರಿಯನ್ನು ಬದಲಿಸುವಂತ ಶಲ್ಯ ಹೇಳಿದ್ದ. ಅದರರ್ಥ ಅದು ಇನ್ನೊಂದು ಸ್ವಲ್ಪ ಮೇಲೆಲ್ಲೋ ಇತ್ತು ಅವನ ಗುರಿ. ಆ ಗುರಿ ಅನ್ನೋದು ಭಾಳ ಅಂದರೆ ಟು the point ಇರುತ್ತೆ ಅವ್ರದ್ದು. ಇಲ್ಲಿಗಿಲ್ಲ ಅಂತಂದರೆ ಇದು ಇಲ್ಲಿಗಲ್ಲ, ಇಲ್ಲೆಲ್ಲಿಗೋ ಇರ್ಬೋದು ಅದು. ಹಾಗಾಗಿ ಶಿರಸ್ಸನ್ನು ಕತ್ತರಿಸುವಂತೆ ಇರಲಿಲ್ಲ ಅದು ಅನ್ನೋದು ಹೌದು. ಹಾಗಾಗಿ ಅಲ್ಲ ಅರ್ಜುನ ಸಾಯ್ತಿದ್ದಾದ್ರಿಂದ ಅಂತ ಹೇಳೋಕೆ ಬರಲ್ಲ. ಆದರೆ ಅರ್ಜುನನಿಗೆ ಸಣ್ಣ ಗಾಯವೂ ಆಗದಂತೆ ಕಾಪಾಡಿದ್ದು ಕೃಷ್ಣ. ಅಲ್ಲಿ ಎಲ್ಲೋ ಒಂದು ಕಡೆ ತಾಕ್ತಿತ್ತು, ಮುಖದ ಮೇಲೆ ಎಲ್ಲೋ ತಾಕ್ತಾ ಇತ್ತು, ಅವ್ರು ಹೊಡಿತಿದ್ರು, ಇಲ್ಲಿಗೆಲ್ಲ ಹೊಡಿತಾ ಇದ್ರಲ್ಲ, ಇಲ್ಲಿ ಚುಚ್ಚುತ್ತಾ ಇತ್ತು, ಹೀಗೆಲ್ಲ ಮಾಡ್ತಾ ಇದ್ರಲ್ಲ, ಹಾಗೇನೋ ಒಂದು ಆಗ್ತಿತ್ತು ಅನ್ನೋದು ಕಾಣಿಸುತ್ತೆ.
ಓಕೆ.
ಮತ್ತು ಉಳಿದವರು ಹೇಳಿದಂತೆ ಬೇರೆ ಸಂದರ್ಭಗಳಲ್ಲಿ ಕರ್ಣ ಅರ್ಜುನಲ್ಲಿ ಸೋತಿದ್ದಾನೆ ಅನ್ನೋದು ನಿಜ, ಸತ್ತಿಲ್ಲ ಅನ್ನೋದು ನಿಜ. ಹಾಗೆ ಇದನ್ನೆಲ್ಲ ನೋಡಿದಾಗ ಏನು ಅಂತ ಅಂದರೆ, ಈ ಡಿಬೇಟ್ ಇದೆಯಲ್ಲ, ಕರ್ಣಶೂರನೋ ಅರ್ಜುನ ಶೂರನೋ ಅನ್ನುವ ಒಂದು ವಾದ ಇದೆಯಲ್ಲ, ಅದು ಅದರ ಅವಶ್ಯಕತೆ ಮೊದಲನೇದಾಗಿಲ್ಲ, ಅದರ ಅವಶ್ಯಕತೆಯೇ ಮೊದಲನೇದಾಗಿಲ್ಲ. ಯಾಕಿಲ್ಲ ಅಂತಂದರೆ, ಇಡೀ ಮಹಾಭಾರತ ಹೇಳ್ತಾ ಇರೋದು ವ್ಯಕ್ತಿಯ ಸಾಮರ್ಥ್ಯ ಅಲ್ಲ ಮುಖ್ಯವಾದದ್ದು, ವ್ಯಕ್ತಿಯ ನಡವಳಿಕೆ ಮುಖ್ಯ ಅನ್ನೋದನ್ನೇ ಅದು ಹೇಳೋದಕ್ಕೆ ಹೊರಟಿದೆ. ಅದು ಮಹಾಭಾರತ ಇರಲಿ, ರಾಮಾಯಣ ಇರಲಿ. ಈಗ ರಾಮಾಯಣದಲ್ಲಿ ಯಾರು ಅತ್ಯಂತ ಶಕ್ತಿಶಾಲಿ ಅಂದರೆ ರಾವಣ ಅಂತಲೇ ಉತ್ತರ ಬರಬೇಕಾಗತ್ತೆ. ರಾವಣನ ಮುಂದೆ ಯಾರಿದ್ದಾರೆ ಅಂತ ಜಗತ್ತಲ್ಲಿ ರಾಮನನ್ನ ಬಿಟ್ಟು ಮತ್ತೆಲ್ಲರನ್ನೂ ಸೋಲಿಸ್ಬಿಟ್ಟಿದ್ದಾನೆ ಅವನು. ಒಬ್ಬ ಕಾರ್ತವೀರಾರ್ಜುನ ಅವನನ್ನು ಸೋಲಿಸಿದ್ದ, ಒಬ್ಬ ವಾಲಿ ಸೋಲಿಸಿದ್ದ, ಬಿಟ್ಟರೆ ರಾಮನೇ. ಮತ್ತೆ ಜಗತ್ತಲ್ಲಿ ಅವನು ಎದುರಿಸಿದವರೇ ಇಲ್ಲ, ಎದುರಿಸದವರೇ ಇಲ್ಲ. ಹಾಗಾಗಿ ಈ ಕರ್ಣ ಅರ್ಜುನ ಡಿಬೇಟ್ ಮಾಡೋಕೆ ಹೊರಟವರು ಈಗ ಕರ್ಣ ಮಹಾವೀರ ಅರ್ಜುನನಿಗಿಂತ ಅಂತ ಆಗಿದ್ರಿಂದಾಗಿ ಕರ್ಣನಿಗೆ ಪ್ಲಸ್ ಅಲ್ಲ, ಅವರಿಗೆ ಗೊತ್ತಾಗ್ತಾ ಇಲ್ಲ ಅದು. ಮಹಾವೀರ ಆದ್ರೆ ಏನು ಮಾಡೋದಪ್ಪ, ಅವ್ನು ಸರಿ ಇಲ್ವಲ್ಲ ಅಂತ. ಈಗ ರಾವಣನ ವಿಷಯ ಹಾಗೆ ಅಲ್ವಾ ಅಂತ. ಹಾಗಾಗಿ ಚರ್ಚೆ ರಾಮಾಯಣ ಮಹಾಭಾರತ ಎರಡೂ ಹೇಳ್ತಾ ಇರೋದು ಒಬ್ಬನತ್ತ ಸಾಕಷ್ಟು ಸಂಪತ್ತಿದೆ ಅನ್ನೋ ಕಾರಣಕ್ಕಾಗಿ ಅವನು ದೊಡ್ಡವನಲ್ಲ. ರಾಮನ ಸಂಪತ್ತು ರಾವಣನ ಸಂಪತ್ತು ಅಂತ ನೋಡಿದ್ರೆ ರಾವಣನ ಸಂಪತ್ತಿನ ಒಂದು ಪರ್ಸೆಂಟ್ ರಾಮನ ಸಂಪತ್ತಲ್ಲ. ವನವಾಸದಲ್ಲಿದ್ದಾಗಲ್ಲ ನಾನು ಹೇಳ್ತಾ ಇರೋದು, ಅಯೋಧ್ಯೆ ಆಳ್ತಾ ಇರುವಾಗಲೂ ರಾವಣನ ಸಂಪತ್ತಿನ ಒಂದಂಶ ಇಲ್ಲ ಇವನಲ್ಲಿ, ರಾಮನಲ್ಲಿ. ಇವನ ಶ್ರೀಮಂತನೇ ಅಲ್ಲ. ರಾಮ ಜಗದ್ವಿಜಯ ಮಾಡಲೇ ಇಲ್ಲ, ಅವನು ದಿಗ್ವಿಜಯ ಮಾಡೋಕೆ ಹೋಗಲಿಲ್ಲ. ರಾಮ ಹೋಗಿ ದೇವತೆಗಳನ್ನು ಸೋಲ್ಸೋದೋ ಇನ್ನೊಂದು ಮಾಡಿಲ್ಲ, ಅವನಿಗೆ ಶಕ್ತಿ ಸಾಮರ್ಥ್ಯ ಇತ್ತು ಅನ್ನೋ ವಿಷಯ ಬೇರೆ. ಆದರೆ ರಾವಣ ವಿಶ್ವವಿಜಯಿ. ಇದೆಲ್ಲ ನೋಡಿದಾಗ ನಿಮಗೆ ರಾಮಾಯಣ ಕೊನೆಗೆ ಏನು ಹೇಳ್ತಂದ್ರೆ ಇದೆಲ್ಲ ಲೆಕ್ಕಕ್ಕಿಲ್ಲ ಅಂತ ಹೇಳ್ತದು. ತಗೊಂಡು ಏನು ಮಾಡೋಣ ಇದನ್ನ, ನ್ಯಾಯವಾಗಿದ್ದಾನ, ಧರ್ಮದಂತೆ ನಡೆದುಕೊಂಡಿದ್ದಾನ, ಕೊನೆಗೆ ಬೇಕಾಗಿರೋದಷ್ಟೇ. ನೀನೇನಾಗಿದೀಯಾ, ನೀನು ಜಗತ್ತಿಗೆ ಕಂಟಕನಾಗಿದೀಯಾ, ಜಗತ್ತಿಗೆ ಉಪಕಾರಿಯಾಗಿದೀಯಾ? ನೀನು ಸಬಲನೋ ದುರ್ಬಲನೋ ಅನ್ನೋ ವಿಷಯ ಅಲ್ಲ ಚರ್ಚೆ ಮಾಡಬೇಕಾಗಿರೋದು. ನಾವು ಆ ಅಂಶವನ್ನು ತೆಗೆದುಕೊಳ್ಳದೆ ಮತ್ತೆ ಈ ಇದನ್ನು ಈ ಸಾಮರ್ಥ್ಯ ಇದ್ದವನೇ ದೊಡ್ಡವನು ಅಂತ ಹೋಗೋದಿದೆಯಲ್ಲ, ಆ ಹಾಗೆ ಹೋದರೆ ನಾವು ಮಹಾಭಾರತ ರಾಮಾಯಣಗಳಿಂದ ಏನೂ ತಗೊಂಡಂಗೆ ಆಗಲ್ಲ. ನಾವು ತೆಗೆದುಕೊಳ್ಬೇಕಾಗಿರೋದು ಇದು, ಚರ್ಚೆ ನಡಿಬೇಕಾಗಿರೋದು ಇಲ್ಲಿ. ಹಾಗಂತ ಕರ್ಣ ಅರ್ಜುನ ಅಂತ ತಗೊಂಡ್ರೆ ಚರ್ಚೆಗೆ ಬೇಕಾಗಿರೋದು ಅಂತ ಅಂದರೆ ಕರ್ಣ ಅರ್ಜುನ ಇಬ್ಬರಲ್ಲಿ ಅರ್ಜುನ ಹೆಚ್ಚು ಅನ್ನೋ ಅಂಶ ಬೇಕಾದಷ್ಟು ಅಂಶಗಳಿಂದ ನಿಜ ಆಗಿದೆ. ಯಾಕೆಂದರೆ ಅವನಲ್ಲಿ ಅವನಲ್ಲಿರುವಷ್ಟು ಅಸ್ತ್ರಗಳು ಕರ್ಣನಲ್ಲಿ ಇರಲಿಲ್ಲ. ಆದರೆ ಅವನ ಆ ಯಾವ ಅಸ್ತ್ರವನ್ನು ಯುದ್ಧದಲ್ಲಿ ಬಳಸಿಲ್ಲ. ಉದಾಹರಣೆ, ಪಾಶುಪತ ಅಸ್ತ್ರ ಇತ್ತು ಅವನಲ್ಲಿ, ಶಿವನಿಂದ ತಗೊಂಡಿದ್ದು. ಅವನು ಅದನ್ನು ಕಾಲಕೇಯರು, ಹಿರಣ್ಯಪುರವಾಸಿಗಳು, ಆ ರಾಕ್ಷಸರನ್ನ ಕೊಲ್ಲೋದಕ್ಕೆ ಬಳಸಿದಾನೆಯೇ ಹೊರತು ಅರ್ಜುನ ಬಳಸಲೇ ಇಲ್ಲ. ಇಲ್ಲಿ ಲೋಕಪಾಲರುಗಳು ಕೊಟ್ಟ, ದೇವತೆಗಳು ಕೊಟ್ಟ, ಶಿವ ಕೊಟ್ಟ ಅಸ್ತ್ರಗಳನ್ನು ಅವನಿಲ್ಲಿ ಮನುಷ್ಯರ ಮೇಲೆ ಬಳಸ್ತಾ ಇಲ್ಲ ಅರ್ಜುನ. ಬಳಸಿದ್ರೆ ಅಲ್ಲಿ ಬಂತಲ್ಲ, ಶಿವ ಬ್ರಹ್ಮ ಹೇಳಿದ ಮಾತು ಬಂತಲ್ಲ, ನಾವು ಒಂದು ಸಂಚಿಕೆಯಲ್ಲಿ ನೋಡಿದ್ವಲ್ಲ, ಮನಸ್ಸು ಮಾಡಿದರೆ ಜಗತ್ತನ್ನೇ ನಾಶ ಮಾಡಿಬಿಡ್ತಾನೆ, ಅಷ್ಟಿದೆ ಅವನ ಹತ್ರ ಅಂತ. ಆದರೆ ಅರ್ಜುನ ಬಳಸಿಲ್ಲ. ಅದನ್ನೆಲ್ಲ ನೋಡಿದಾಗ ಕರ್ಣನಿಗಿಂತ ಅರ್ಜುನ ಶಕ್ತಿಶಾಲಿ ಅನ್ನೋದು ಗೊತ್ತಾಗುತ್ತೆ. ಆದರೆ ಒಂದು ಯುದ್ಧ ಅಂತ ನಡೆಯುವಾಗ, ಪರಸ್ಪರ ಯುದ್ಧ ಅಂತ ನಡೆಯುವಾಗ ಯಾವಾಗಲೂ ಜಯ ಅನ್ನೋದು ಫಿಫ್ಟಿ ಫಿಫ್ಟಿ. ಅದು ಸಾಮರ್ಥ್ಯ ಇದ್ದವನನ್ನೇ ಗೆಲ್ಲಿಸತ್ತೆ ಅಂತ ಎಲ್ಲೂ ಇಲ್ಲ.
ಎಸ್ ಹ್ಞೂ
ಸಾಮರ್ಥ್ಯ ಇಲ್ಲದೇ ಇದ್ದವನು ಗೆಲ್ತಾನೆ ಅಂತ. ಈಗ ಈ ಹದಿನೇಳು ದಿನದ ಯುದ್ಧ ನಾವು ಮಾಡ್ಕೊಂಬಂದ್ವಲ್ಲ, ಇದರಲ್ಲೇ ನೋಡಿದ್ದೀವಿ, ತುಂಬ ಸಮರ್ಥರು ಅವರಷ್ಟು ಸಮರ್ಥರಲ್ಲದೆ ಇರೋರ ಹತ್ರ ಸೋತ್ಕೊಂಡು ಹೋಗಿರೋದಿಲ್ವಾ? ಬೇಕಷ್ಟು ಸಲ ಇದೆ. ಈಗ ಭೀಮ ಕರ್ಣನನ್ನು ಸೋಲ್ಸಿರೋದು ಇದೆ, ಭೀಮ ಕರ್ಣನ ಹತ್ರ ಸೋತಿರೋದು ಇದೆ.
ಓಕೆ ಹ್ಞೂ
ಇದು ಎಲ್ಲರಿಗೂ ಇದೆ ಅಲ್ಲಿ. ಹಾಗಾಗಿ ಆಯಾ ಹೊತ್ತಿನ ಯುದ್ಧ ಅನ್ನೋದು ಬೇರೆಯದೇ ಆದ ರೂಪ ಪಡ್ಕೊಳ್ಳುತ್ತೆ. ಹಾಗಾಗಿ ಅವುಗಳ ಆಧಾರದ ಮೇಲೆಲ್ಲ ಯಾರು ವೀರರು ಯಾರು ಶೂರರು ಅಂತ ಹೋಗೋಕ್ಕಾಗೋದಿಲ್ಲ. ಅದರಿಂದ ಕರ್ಣನ ಕುರಿತಾಗಿ, ಅರ್ಜುನನ ಕುರಿತಾಗಿ ಯೋಚಿಸಬೇಕಾದವರು ಶೌರ್ಯದ ವಿಷಯ ಅಲ್ಲ ಚರ್ಚೆ ಮಾಡಬೇಕಾಗಿರೋದು, ಶೌರ್ಯದ ವಿಷಯ ಅಲ್ಲ. ಇವತ್ತು ಕೂಡ ನಾವು ಒಬ್ಬ ಒಬ್ಬ ಅತ್ಯಂತ ದೊಡ್ಡ ಶ್ರೀಮಂತ ಇದ್ದಾನೆ, ಒಬ್ಬ ಬಡವ ಇದ್ದಾನೆ ಅನ್ನೋದ್ರ ಮೇಲಲ್ಲ ನ್ಯಾಯಾಲಯ ನ್ಯಾಯ ಕೊಡೋದು ಅಲ್ವಾ? ಅಥವಾ ನಾವು ಕೂಡ ಹಾಗೆ ಅಂತ, ಭಾಳ ದೊಡ್ಡ ಶ್ರೀಮಂತ ಅದವನು, ಇವನಿಗಿಂತ ದೊಡ್ಡ ಶ್ರೀಮ ಆಗಲಿ ಏನಿವಾಗ ಅವ್ನು ತಪ್ಪು ಮಾಡಿದಾನಾ, ಸರಿಯಾಗಿದ್ದಾವನಾ ಅಂತಲೇ ನಾವು ನೋಡೋದು. ದೊಡ್ಡ ಸೆಲೆಬ್ರಿಟಿ ಇದ್ದಾನೆ ಯಾರೋ ಒಬ್ಬ, ಅವನ ಅಪರಾಧಿ. ಯಾರೋ ಒಬ್ಬ ಒಬ್ಬ ಒಬ್ಬರು ದೊಡ್ಡ ಸಂತರಿದ್ದಾರೆ, ಅವ್ರ ಅಪರಾಧಿ ಅಂತಲ್ಲ. ಅಂದರೆ ನಾವು ಯೋಚನೆ ಮಾಡ್ತಾ ಇರೋದೇನು ಅಂದರೆ, ಇರಬಹುದು ಧರ್ಮವ ಅಧರ್ಮವ ಅಂತ ನೋಡಬೇಕು ಅಂತಲೇ ಇವತ್ತು ನಾವು ಹಾಗೆ, ಅದೇ ನಮ್ಗೆ ಗೊತ್ತಿಲ್ಲ ಅಂತಲ್ಲ, ನಾವು ಅದನ್ನೇ ಬಳಸ್ತೀವಿ ಎಲ್ಲ ಕಡೆಗೆ. ಅದನ್ನು ಗ್ರಹಿಸ್ತಾ ಹೋದರೆ ನಾವು ಇವುಗಳಿಂದ ಪಾಠ ಕಲಿಬೋದು. ಹಾಗಾಗಿ ನನಗನ್ಸೋದು, ಈ ಚರ್ಚೆಗಳನ್ನು ಮಾಡುವವರು ಧರ್ಮಾಧರ್ಮದ ನಿಷ್ಕರ್ಷೆ ಮಾಡೋದು ಉತ್ತಮ.